ಆತ್ಮೀಯ ಮಾಧ್ಯಮ ಮಿತ್ರರಿಗೂ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ಈ ಮಾಧ್ಯಮ ಗೋಷ್ಠಿಯಲ್ಲಿ ಏನ್ ನಾವು ನಾಳೆ ಬರುವ ಮೂವತ್ತನೇ ತಾರೀಕಿಗೆ ಒಂದು ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದ ಚೇರ್ಮನ್ ಆಗಿರುವಂತಹ ಇಲಿಯಾಸ್ ಅಹಮದ್ ಸಿದ್ದಿಕ್ ಅವರು ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಈ ನಮ್ಮ ಸಂಘಟನೆಯ ಸದಸ್ಯರಾದಂತಹ ಅಖ್ತರ್ ಹುಸೇನ್ ಮುತೋಲಿ ಅವರು ಇದ್ದಾರೆ, ಇರ್ಫಾನ್ ಸೌದಾಗರ್ ಅವರು ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಅತಿಕುರ್ ರಹಮಾನ್ ಹತ್ತೆಕಾಳ್ ಅವರು ಇಲ್ಲಿ ಉಪಸ್ಥಿತಿದ್ದಾರೆ, ಅತಿಕ್ ಹತ್ತೆಕಾಳ್ ಅವರು. ಆಮೇಲೆ ಎಚ್ ಎಸ್ ಕಬಾಡಿ ಸರ್ ಅವರು ಉಪಸ್ಥಿತಿದ್ದಾರೆ, ತಾಜುದ್ದೀನ್ ಖಲೀಫಾ ಅವರು, ಆಮೇಲೆ ಸಾದಿಕ್ ಜಾನ್ವೇಕರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ಇನ್ನು ಹತ್ತು ಹಲವಾರು ನಮ್ಮ ಈ ಕಾರ್ಯಕ್ರಮ ಈ ನಮ್ಮ ಸಂಘಟನೆಯಲ್ಲಿ ಸದಸ್ಯರಿದ್ದಾರೆ. ಅಬು ಅಂಬಾರ್ ಖಾನೆ, ಅನೀಶ್ ಶಾರ್ಪಯಾದೆ ಅವರು, ಅಬ್ದುಲ್ ಸತ್ತಾರ್ ಪಿರ್ಜಾದೆ, ನಸೀಂ ರೋಜಿಂದಾರ್, ಶಫೀಕ್ ಜಾಗೀರ್ದಾರ್, ರವಿ ಕಿತ್ತೂರ್, ರಿಯಾಜ್ ಡೋಂಗರ್ಗಾಂವ್, ಅಬೂಬಕರ್ ಅಂಬಾರ್ ಖಾನೆ, ಜಮೀರ್ ಹುದ್ದಾರ್ ಎಲ್ಲಾರು ಕೂಡಿ ಇವತ್ತ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪಾ ಅಂದ್ರ, ನಾಳೆ ಬರುವ ಮೂವತ್ತನೇ ತಾರೀಕಿಗೆ ಬಿಜಾಪುರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನಾಗಿ ಪ್ರಥಮ ಬಾರಿ ಒಂದು ಬಿಜಾಪುರದಲ್ಲಿ ಇನ್ನುವರೆಗೂ ಆಗದಂತ ಒಂದು ಮ್ಯೂಸಿಕಲ್ ಆರ್ಕೆಸ್ಟ್ರಾವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಪೂನಾ, ಬಾಂಬೆ, ಹೈದರಾಬಾದ್, ಶೋಲಾಪುರದಿಂದ ಕಲಾವಿದರು ಬಂದು ಇಲ್ಲೆಲ್ಲ ರಸಮಂಜರಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ, ಬರ್ತಾ ಇದ್ದಾರೆ. ಉದ್ದೇಶ ಇಷ್ಟೇ, ಇವತ್ತು ನಾವು ಎಲ್ಲರೂ ಬೇರೆ ಬೇರೆ ಕೆಲಸದೊಳಗೆ ಎಲ್ಲರೂ ಬಿಜಿ ಇರ್ತೀವಿ, ಟೆನ್ಷನ್ ಆಗಿರ್ತೀವಿ, ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕಂತ ಮನುಷ್ಯ ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಬಿಜಾಪುರ ಜಿಲ್ಲೆಯ ಜಿಲ್ಲೆಯಾದಂತಹ ಜಿಲ್ಲೆಯವರಾಗ್ಲಿ, ನಮ್ಮ ನಗರದವರಾಗ್ಲಿ, ಬೇ- ರಾಜಕೀಯ ಮುಖಂಡರು, ಸಮಾಜ ಸೇವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಭಾ- ಭಾಗವಹಿಸಿದ್ದಾರೆ. ಅದೇ ರೀತಿ ನಾನು ಇವತ್ತು ತಮ್ಮ ಈ ವಾಹಿನಿ ಮುಖಾಂತರ ಬಿಜಾಪುರ ಜಿಲ್ಲೆಯ ಜನತೆಗೆ ನಾವು ಒಂದು ಕರೆ ಕೊಟ್ರೆ ಏನಪ್ಪಾ ಅಂತಂದ್ರೆ, ಈ ಕಾರ್ಯಕ್ರಮಕ್ಕೆ ತಾವು ಬಂದು, ಯಾಕಂದ್ರೆ ಬಹಳ ಒಳ್ಳೆ ಒಳ್ಳೆ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಆ ಬಂದು ಅವರ ಕಾರ್ಯಕ್ರಮಕ್ಕೆ ತಾವು ಶೋಭೆ ತರಬೇಕು. ಯಾಕಂದ್ರೆ ಫಸ್ಟ್ ಟೈಮ್ ಈ ಬಿಜಾಪುರದಲ್ಲಿ ಆ, ಹೈದರಾಬಾದ್, ಬಾಂಬೆ, ಪೂನಾದಿಂದ ಕಲಾಕಾರ ಬರ್ತಾ ಇದ್ದಾರೆ. ಯಾಕಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಬಹಳ ಬಹಳಷ್ಟು ನಮ್ಮ ಹಿಂದುಳಿದ ಜಿಲ್ಲೆ ಜಿಲ್ಲೆ ಇರೋದ್ರಿಂದ ಬಹಳಷ್ಟು ಪ್ರತಿಭಾವಂತ ಒಂದು ಕಲಾವಿದರಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ ಸಿಗ್ತದೆ. ಮುಂದೆ ಬರುವ ದಿವಸಗಳಲ್ಲಿ ನಮ್ಮ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಇಲ್ಲಿ ಬಿಜಾಪುರದಿಂದ ಏನು ಕಲಾವಿದರು ಅದಾರ, ಅವ್ರಿಗೆ ಮುಂದೆ ಬೆಳಿಲಿಕ್ಕೆ ನಾವು ಎಲ್ಲಾರು ಕೂಡಿ ಮುಂದೆ ಬರೋ ಕಾರ್ಯಕ್ರಮ ಕೂಡ ಹಾಕೋಬೇಕಂತ ಇದ್ ಮಾಡಿದೀವಿ. ಆ, ಮೊದಲನೇದಾಗಿ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದಕ್ಕ ತಮ್ಮ ಮಾಧ್ಯಮ ಮುಖಾಂತರ ಈ ಬಿಜಾಪುರ ಜಿಲ್ಲೆಯ ಜನತೆಗೆ ನಾನು ಇನ್ನೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ತಾವು ಈ- ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಕಾರ್ಯಕ್ರಮ ಎಲ್ಲಿ ಆಗ್ತದೆ?
ಈ ಕಾರ್ಯಕ್ರಮ ಡಾ- ನಗರದ ಆ, ಸ್ಟೇಷನ್ ರಸ್ತೆಯಲ್ಲಿ ಇರುವ ಡಾಕ್- ಆ, ಕನಕನ ಹನುಮಂತರಾಯ ರಂಗಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಏರ್- ಏರ್ಪಡಿಸಲಾಗಿದೆ. ಸಾಯಂಕಾಲ ಐದೂವರೆ ಗಂಟೆಗೆ ಕಾರ್ಯಕ್ರಮ ಚಾಲೂ ಆಗ್ತದೆ. ರಾತ್ರಿ ಹತ್ತು ಹತ್ತುವರೆ ತನಕ ಕಾರ್ಯಕ್ರಮ ನಡೀತದೆ. ಬಾಳ ಒಳ್ಳೆ ಎಲ್ಲಾ ತರ ಇಲ್ಲಿ ಹಿಂದಿ, ಕನ್ನಡ, ಮರಾಠಿ ಎಲ್ಲಾ ಸಾಂಗ್ಸ್ ಕೂಡ ಇಲ್ಲಿ ಆ ಆಗ್ತದ. ಆ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದ್ ಕಿಸಿಂದ ಆ ಶೋಭೆದಾರವಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಗೆಸ್ಟ್ ಯಾರು ಬರ್ತಾರೆ?
ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇರುವ ಜನಪ್ರತಿನಿಧಿಗಳು, ಸಮಾಜ ಸೇವಕರು, ಅಧಿಕಾರಿಗಳು ಎಲ್ಲ ಡ- ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತರಬೇಕಂತ ತಮ್ಮಲ್ಲಿ ಕೇಳ್ಕೊಡ್ತಾರೆ.
ಟಿಕೆಟ್ ಉಚಿತವಾಗಿ ಇಟ್ಟಿರ್ತಾರೆ.
ಇದು ಉಚಿತವಾಗಿ ಕಂ ಕ- ಸಂಪೂರ್ಣವಾಗಿ ಉಚಿತ ಉಚಿತವಾಗಿ ಕಾರ್ಯಕ್ರಮ ಇರ್ತದೆ. ಇದರಲ್ಲಿ ಯಾರುದು ಇದಿರಲ್ಲ. ಯಾಕಂದ್ರ ಇಲ್ಲಿ ನಮ್ಮ ಏನ ವೇದಿಕೆ ಮೇಲೆ ನಾವು ಕೂತಿದೀವಿ, ಎಲ್ಲಾರು ಕೂಡ ಮತ್ತೆ ನಮ್ಮ ಕೆಲವೊಬ್ಬರು ನಮ್ಮ ಲೋಕಲ್ ಸ್ಥಳ ಎಲ್ಲಾರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇದೀವಿ.
ಈಗ ಈ ಸಂಗೀತ ಸಂಜೆಯನ್ನ ಏರ್ಪಡಿಸಿದ್ವಿ. ಈ ಸಂಗೀತ ಸಂಜೆಯೊಳಗೆ ಸ್ಥಳೀಯ ಕಲಾವಿದರು ಏನಾದರೂ ಭಾಗಿಯಾಗಿ
ಇನ್ನು ಎಲ್ಲರಿಗೂ ಅವಕಾಶ ನಾನು ನಾವು ಕೊಟ್ಟಿದ್ದೀವಿ. ಆದ್ರ ಅಲ್ಲಿ ಅವ್ರಿಗೆ ಬಂದ ಅವ್ರಿಗೆ ಎಸ್ಪೆಷಲಿ ಅವ್ರಿಗೆ ಇನ್ವೈಟ್ ಮಾಡಿದೀವಿ ನಾವು. ಲೋಕಲ್ ಏನ್ ಕಲಾವಿದರ ಅದಾರ ಎಲ್ಲಾ, ಅದು ಸಿಂಗರ್ಸ್ ಇರ್ಬೋದು, ಡಾನ್ಸರ್ಸ್ ಇರ್ಬೋದು, ಬೇರೆ ಬೇರೆ ಎಲ್ಲಾ ಕ್ಷೇತ್ರದ ಏನ್ ಕಲಾವಿದರು ಎಲ್ಲಾರು ಅವ್ರಿಗೆ ಕರ್ಸಿದೀವಿ. ಅವ್ರಿಗೊಂದು ಸನ್ಮಾನ, ಒಂದು ಗೌರವ ಕೊಡ್ತೀವಿ. ಅದರ ಜೊತೆಗೆ ಮುಂದೆ ಬರುವ ದಿವಸಗಳಲ್ಲಿ ಸ್ಥಳೀಯ ಏನ್ ಕಲಾವಿದರ ಏನ್ ಇದಾರ, ಅದರಲ್ಲಿ ವಿಶೇಷ ಏನ್ ಸಿಂಗರ್ಸ್ ಏನ್ ಇದಾರಲ್ಲ, ಪ್ಲೇ ಬ್ಯಾಕ್ ಸಿಂಗರ್ಸ್ ಹಿನ್ನೆಲೆ ಅವ್ರಿಗೆ ಅವ್ರಿಗೆ ಒಂದು ವ- ವ- ಒಳ್ಳೆ ವೇಳೆ- ವೇದಿಕೆ ಕಲ್ಪೆ ಉದ್ದೇಶಕ್ಕಾಗಿ ನಾವು ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಎಲ್ಲರೂ ಕೂಡಿ ಒಂದು ಕಾರ್ಯ ಇದು ಈ ಸಂಘಟನೆ ಮಾಡಿದೀವಿ. ಇದು ಬಿಜಾಪುರ ಜಿಲ್ಲೆಯಲ್ಲಿರುವ ಎಲ್ಲಾ ಪ್ರತಿಭಾವಂತ ಕಲಾವಿದರಿಗೆ ಹೊರ ತರುವಂತ ಕೆಲಸ ನಾವು ಮುಂದಿನ ಮಾಡ್ತೀವಿ.
ನಿಮ್ಮ ಇದರಿಂದ.
ಹಾ, ಇದರಿಂದ ಮಾಡ್ತೀವಿ, ಅವಶ್ಯವಾಗಿ ಮಾಡ್ತೀವಿ.
ಕಾರ್ಯಕ್ರಮ ಹೆಸರು ಏನು?
ಆ, ಈ ಕಾರ್ಯಕ್ರಮ ಹೆಸರು ಏಕ್ ಶಾಮ್ ಬಿಜಾಪುರ್ಗೆ ನಾಮ್ ಅನ್ನೋಂಥ ಈ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ.